ಹಾಯ್ ಎಲ್ಲರಿಗೂ ನಮಸ್ಕಾರ. ನೀವು ತುಂಬ ಸಲ ಉದ್ದಿನ ವಡೆ ತಿಂದಿರಬಹುದು, ಆದರೆ ಇವತ್ತಿನ ವಿಡಿಯೋದಲ್ಲಿ ಮಿಕ್ಸ್ ಬೇಳೆಕಾಳುಗಳ ಪೌಷ್ಟಿಕವಾದ ವಡೆ ಮಾಡಿ ತೋರಿಸ್ತಾ ಇದ್ದೇನೆ. ಒಂದು ವಡೆ ಸಾಕು ಅನ್ನುವರು ಕೂಡ ಇನ್ನೂ ಬೇಕು ಅಂತಾರೆ. ಅಷ್ಟೊಂದು ರುಚಿಯಾದ ಈ ವಡೆಯನ್ನು ಮಾಡೋದು ಹೇಗೆ ಅಂತ ನೋಡುವ. ಮೊದಲಿಗೆ ಕಾಲು ಕಪ್ಪು ಬಿಳಿ ಬಟಾಣಿ ಹಾಕ್ತಾ ಇದ್ದೇನೆ, ಅಥವಾ ಹಸಿರು ಬಟಾಣಿ ಇದೆ ಅದನ್ನು ಕೂಡ ತಗೋಬೋದು, ಅಥವಾ ಬಿಳಿ ಮತ್ತು ಹಸಿರು ಎರಡನ್ನೂ ಕೂಡ ತಗೋಬೋದು. ಹಾಗೆಯೇ ಕಾಲು ಕಪ್ಪಿನಷ್ಟು ಅಲಸಂಡೆ ಕಾಳು ತಗೊಂಡಿದ್ದೇನೆ. ಇದನ್ನು ಕಪ್ನಲ್ಲಿ ಅಳತೆ ಮಾಡಬೇಕಾಗಿಲ್ಲ, ಮುಷ್ಟಿಯಲ್ಲಿ ಕೂಡ ಹಾಕ್ಕೊಳ್ಬೋದು. ಕಾಲು ಕಪ್ಪು ಕಪ್ಪು ಕಡಲೆ ತಗೊಂಡಿದ್ದೇನೆ. ಬಿಳಿ ಕಡಲೆ ಇದ್ದರೆ ಅದನ್ನು ಕೂಡ ಹಾಕಿಕೊಳ್ಬೋದು. ಕಾಲು ಕಪ್ಪು ಉದ್ದಿನಬೇಳೆ ಹಾಕ್ತಾ ಇದ್ದೇನೆ. ಇಂಥದ್ದೇ ಬೇಳೆಕಾಳು ಹಾಕಬೇಕಂತೇನಿಲ್ಲ, ನಮ್ಮ ಹತ್ರ ಯಾವುದುಂಟು ಅದನ್ನೇ ಹಾಕಿಕೊಳ್ಬೋದು. ಯಾವುದು ಬೇಳೆಕಾಳು ಇದರಲ್ಲಿ ಹಾಕಿದ್ದು ಇಲ್ಲ ಅದನ್ನು ಸ್ಕಿಪ್ ಮಾಡ್ಬೋದು. ಕಾಲು ಕಪ್ಪು 2 ಸಲ ಹೆಸರುಕಾಳು ಹಾಕಿದ್ದೇನೆ, ಅಥವಾ ಕಾಲು ಕಪ್ಪು ಹೆಸರುಕಾಳು ಹಾಕಿ ಇನ್ನೊಂದು ಕಾಲು ಕಪ್ಪು ಯಾವುದಾದ್ರೂ ಬೇಳೆಕಾಳು ಇದ್ದರೆ ಅದನ್ನು ಹಾಕಿಕೊಳ್ಬೋದು. ಇದರಲ್ಲಿ ನಮಗೆ ಯಾವುದು ಬೇಳೆಕಾಳು ಇಷ್ಟ ಇಲ್ಲ ಅದನ್ನು ಸ್ಕಿಪ್ ಮಾಡ್ಬೋದು. ನಮ್ಮ ಹತ್ರ ಯಾವುದು ಬೇಳೆಕಾಳು ಇದೆ ಅದನ್ನು ತಗೋಬೋದು. ಈಗ ಇದನ್ನು 2-3 ಸಲ ನೀರಿನಲ್ಲಿ ಚೆನ್ನಾಗಿ ತೊಳೆದು ತರಬೇಕು. ಈಗ ಇದು 2-3 ಸಲ ನೀರಿನಲ್ಲಿ ಚೆನ್ನಾಗಿ ತೊಳೆದ ನಂತರ ಇದಕ್ಕೆ ಮುಳುಗುವಷ್ಟು ಸ್ವಲ್ಪ ಜಾಸ್ತಿನೇ ನೀರು ಹಾಕಿಕೊಳ್ಬೇಕು. ಇದು ಚೆನ್ನಾಗಿ ನೆನೆಬೇಕು. ಅಂದರೆ 6 ಗಂಟೆ ಆದರೂ ಇದು ನೆನೆಯಲಿಕ್ಕೆ ಇಡಬೇಕು. ಇದನ್ನು ನಾವು ಬೆಳಿಗ್ಗೆ ತಿಂಡಿಗೆ ಮಾಡೋದಾದರೆ ರಾತ್ರಿ ಮಲಗೋ ಮೊದಲು ನೆನೆ ಹಾಕಿದರೆ ಸಾಕು. ಸಂಜೆ ಟೀಗೆ ಮಾಡೋದಾದರೆ ಬೆಳಿಗ್ಗೆ ಇದನ್ನು ನೆನೆ ಹಾಕಿದರೆ ಸಾಕು. ಈಗ ಇದಕ್ಕೆ ಮುಚ್ಚಳ ಮುಚ್ಚಿದನ್ನು 6 ಗಂಟೆ ಹಾಗೆ ಬಿಡಬೇಕು. ಈಗ 6 ಗಂಟೆಯ ನಂತರ ನೋಡಿ ಚೆನ್ನಾಗಿ ನೆನೆದಿದೆ ಇದು. ಈಗ ಇದನ್ನು ಇನ್ನೊಂದು 3 ಸಲ ಚೆನ್ನಾಗಿ ನೀರಿನಲ್ಲಿ ತೊಳೆದು ತರಬೇಕು. ಇಲ್ಲದಿದ್ದರೆ ನೆನೆ ಹಾಕಿದ ನೀರು ಸ್ವಲ್ಪ ಸ್ಮೆಲ್ ಇರ್ತದೆ. ಹಾಗಾಗಿ ಚೆನ್ನಾಗಿ ತೊಳೆದು ಇದನ್ನು ಒಂದು ಸ್ಟ್ರೈನರಲ್ಲಿ ಹಾಕಿಕೊಂಡಿದ್ದೇನೆ. ಇದು ಒಂದು 5 ನಿಮಿಷ ನೀರು ಇಳಿದು ಹೋಗಲಿ. ಇದನ್ನು ನೆನೆ ಹಾಕಿದ ನಂತರ ಇದನ್ನು ಒಂದು ದಿನ ಇಟ್ಟು ಮೊಳಕೆ ಬರಿಸಿ ಇದರ ವಡೆ ಮಾಡಿದರೆ ಇನ್ನೂ ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈಗ ಇದನ್ನು ಇಟ್ಟು 5 ನಿಮಿಷ ಆಗಿದೆ. ಇದನ್ನು ಮಿಕ್ಸಿ ಜಾರಿಗೆ ಹಾಕಿಕೊಳ್ತಾ ಇದ್ದೇನೆ. ಬೇಳೆಕಾಳು ಮಿಕ್ಸಿಗೆ ಹಾಕಿಕೊಂಡ ನಂತರ ಇದಕ್ಕೆ ಒಂದು ಅರ್ಧ ಇಂಚಿನಷ್ಟು ಶುಂಠಿ ಹಾಕಿದ್ದೇನೆ. ಹಾಗೆಯೇ ಕಾಲು ಚಮಚದಷ್ಟು ಜೀರಿಗೆ ಹಾಕ್ತಾ ಇದ್ದೇನೆ. ಹಾಗೆಯೇ 10-15 ಕಾಳು ಮೆಣಸು ಹಾಕ್ತಾ ಇದ್ದೇನೆ. ಜಾಸ್ತಿ ಕಾಳು ಮೆಣಸು ಬೇಕಿದ್ದರೆ ಹಾಕ್ಕೋಬೋದು. ಹಾಗೆಯೇ ಇದಕ್ಕೆ ಒಂದು ಕಾಲು ಚಮಚದಷ್ಟು ಇಂಗು ಪುಡಿ ಹಾಕ್ತಾ ಇದ್ದೇನೆ. ಇಂಗು ಪುಡಿ ಹಾಕಲೇಬೇಕು. ಹಾಗೆ ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಕೊಳ್ಬೇಕು.
ಈಗ ಇದಕ್ಕೆ ಸ್ವಲ್ಪವೂ ನೀರು ಹಾಕದೆ ಇದನ್ನು ಗ್ರೈಂಡ್ ಮಾಡಿ ತರಬೇಕು. ಈಗ ಇದನ್ನು ನಾನು ಒಂದೆರಡು ಸುತ್ತು ಗ್ರೈಂಡ್ ಮಾಡಿ ತಂದಿದ್ದೇನೆ. ಇದನ್ನು ಸ್ಪೂನ್ನಲ್ಲಿ ಈ ರೀತಿ ಮಿಕ್ಸ್ ಮಾಡ್ತಾ ಇದನ್ನು ಗ್ರೈಂಡ್ ಮಾಡಿಕೊಳ್ಬೇಕಾಗ್ತದೆ. ಇದಕ್ಕೆ ನೀರು ಹಾಕದ ಕಾರಣ ಇಲ್ಲದ್ರೆ ಹಿಟ್ಟು ಕೆಳಗೆಯೇ ಗ್ರೈಂಡ್ ಆಗಿ ಬಿಡ್ತದೆ, ಮೇಲೆದು ಹಾಗೆ ಉಳಿದು ಬಿಡ್ತದೆ. ಮತ್ತು ಇದು ತುಂಬ ಸ್ಮೂತಾಗಿ ಗ್ರೈಂಡ್ ಮಾಡಬೇಕಾಗಿಲ್ಲ, ತರಿ ತರಿಯಾಗಿ ಗ್ರೈಂಡ್ ಮಾಡಿದರೆ ಸಾಕು. ನೋಡಿ, ನಾನಿಲ್ಲಿ ಈ ರೀತಿ ತರಿ ತರಿಯಾಗಿ ಗ್ರೈಂಡ್ ಮಾಡಿ ತಂದಿದ್ದೇನೆ. ಈ ರೀತಿ ಆಗಬೇಕು ನೋಡಿ, ತುಂಬ ನುಣ್ಣಗೆ ಆದರೆ ಒಳ್ಳೆಯದಾಗೋದಿಲ್ಲ. ಈಗ ಇದನ್ನು ಬೇರೆ ಪಾತ್ರೆಗೆ ಹಾಕಿಕೊಂಡ ನಂತರ ವಡೆ ಗರಿ ಗರಿಯಾಗಿ ಬರಲಿಕ್ಕೆ ಇದಕ್ಕೆ 2 ಟೇಬಲ್ ಸ್ಪೂನು ಅಕ್ಕಿ ಹಿಟ್ಟು ಹಾಕ್ತಾ ಇದ್ದೇನೆ. ಅಕ್ಕಿ ಹಿಟ್ಟು 2 ಟೇಬಲ್ ಸ್ಪೂನ್ ಮಾತ್ರ ಹಾಕಿದರೆ ಸಾಕು, ಜಾಸ್ತಿ ಹಾಕಿದರೆ ವಡೆ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಈಗ ಇದಕ್ಕೆ ಒಂದು ಚಿಕ್ಕದಾಗಿ ಕಟ್ ಮಾಡಿದ ಈರುಳ್ಳಿ, ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಇದಕ್ಕೆ ಹಾಕಿಕೊಳ್ತಾ ಇದ್ದೇನೆ. ಬೇಕಿದ್ದರೆ ಒಂದೆರಡು ಖಾರ ಜಾಸ್ತಿ ಬೇಕಿದ್ದರೆ ಒಂದೆರಡು ಕಾಯಿ ಮೆಣಸನ್ನು ಕೂಡ ತುಂಬ ಚಿಕ್ಕದಾಗಿ ಕಟ್ ಮಾಡಿ ಹಾಕಿಕೊಂಡ ನಂತರ ಕೈಯಲ್ಲಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಇದು ಸರಿಯಾಗಿ ಒಂದು ಸಲ ಮಿಕ್ಸ್ ಆಗಬೇಕು. ನೋಡಿ, ಈಗ ಇದು ಮಿಕ್ಸ್ ಆಗಿದೆ. ಈಗ ಇದು ಸೈಡಿಗೆ ಇರಲಿ. ಗ್ಯಾಸ್ ಆನ್ ಮಾಡಿ ಕಡಾಯಿ ಬಿಸಿ ಆಗಲು ಇಟ್ಟು ಇದಕ್ಕೆ ಕುಕ್ಕಿಂಗ್ ಆಯಿಲ್ ಹಾಕ್ತಾ ಇದ್ದೇನೆ. ನಾನಿಲ್ಲಿ ಸನ್ಫ್ಲವರ್ ಆಯಿಲ್ ಯೂಸ್ ಮಾಡಿದ್ದೇನೆ. ವಡೆ ಫ್ರೈ ಮಾಡಲಿಕ್ಕೆ ವಡೆ ಮುಳುಗುವಷ್ಟು ಎಣ್ಣೆ ಹಾಕಿರಬೇಕು. ಎಣ್ಣೆ ಕಡಿಮೆ ಆದರೆ ವಡೆ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಈಗ ಎಣ್ಣೆ ಬಿಸಿ ಆಗ್ತಾ ಇರಲಿ, ಅಷ್ಟರವರೆಗೆ ನಾವು ಇಲ್ಲಿ ವಡೆ ತಟ್ಟಿಕೊಳ್ಳುವ. ಇಲ್ಲಿ ನಾನು ಹೋಳಿಗೆ ಶೀಟ್ಗೆ ಸ್ವಲ್ಪ ಎಣ್ಣೆ ಸವರ್ತಾ ಇದ್ದೇನೆ. ಅಥವಾ ನಾವು ಅಂಗೆಯಲ್ಲಿ ಕೂಡ ಈ ವಡೆಯನ್ನು ಮಾಡಿಕೊಳ್ಬೋದು, ಅಥವಾ ಬಾಳೆ ಎಲೆಯಲ್ಲಿ ಕೂಡ ಮಾಡ್ಬೋದು. ಈಗ ಕೈಯನ್ನು ಸ್ವಲ್ಪ ನೀರಿನಲ್ಲಿ ಒದ್ದೆ ಮಾಡಿ ನಂತರ ವಡೆ ಮಾಡಿಕೊಳ್ಬೇಕು. ಆಗ ವಡೆ ಕೈಗೆ ಅಂಟೋದಿಲ್ಲ. ಕೈಯಲ್ಲೇ ತಟ್ಟಿ ಮಾಡಿದ್ರೆ ಆವಾಗಲೇ ತಟ್ಟಿ ತಟ್ಟಿ ನಾವು ಎಣ್ಣೆಗೆ ಬಿಡಬೇಕಾಗ್ತದೆ. ಹೋಳಿಗೆ ಶೀಟ್ ಅಥವಾ ಬಾಳೆ ಎಲೆಯಲ್ಲಿ ಮಾಡೋದಾದರೆ ಒಂದು ನಾವು ಸ್ವಲ್ಪ ಜಾಸ್ತಿ ವಡೆಯನ್ನು ಮಾಡಿ ಒಂದೇ ಸಲ ಮಾಡಿ ರೆಡಿ ಮಾಡಿ ಇಡ್ಬೋದು. ಒಂದು ಸಲ ಎಲ್ಲ ವಡೆ ಮಾಡಿ ಇಟ್ಟರೆ ಇದನ್ನು ಫ್ರೈ ಮಾಡಲಿಕ್ಕೆ ಕೂಡ ಈಸಿ ಆಗ್ತದೆ. ವಡೆ ಮಾಡಿದ ನಂತರ ಮಧ್ಯಕ್ಕೆ ತೂತು ಮಾಡಿಕೊಳ್ಬೇಕು. ಹೀಗೆ ತೂತು ಮಾಡಿದರೆ ವಡೆ ಬೇಗನೆ ಫ್ರೈ ಆಗ್ತದೆ. ಇಲ್ಲದಿದ್ದರೆ ಇದು ಬೇಳೆಕಾಳು ಸ್ವಲ್ಪ ನಾವು ತರಿ ತರಿಯಾಗಿ ಗ್ರೈಂಡ್ ಮಾಡಿದ ಕಾರಣ ಮಧ್ಯದಲ್ಲಿ ಇಲ್ಲದಿದ್ದರೆ ಹಸಿ ಹಸಿಯಾಗಿರ್ತದೆ. ಹಾಗಾಗಿ ಮಧ್ಯದಲ್ಲಿ ತೂತು ಮಾಡಿಕೊಂಡು ಈ ವಡೆಯನ್ನು ಮಾಡಿಕೊಳ್ಬೇಕು.
ಈಗ ಎಲ್ಲ ವಡೆ ಮಾಡಿ ರೆಡಿ ಮಾಡಿ ಇಟ್ಟಿದ್ದೇನೆ. ಈಗ ಆ ಕಡೆ ಎಣ್ಣೆ ಕೂಡ ಬಿಸಿಯಾಗಿದೆ. ಈಗ ಇದನ್ನು ಒಂದೊಂದನ್ನೇ ಎಣ್ಣೆಗೆ ಬಿಡ್ತಾ ಇದ್ದೇನೆ. ಎಣ್ಣೆ ಒಂದು ಸಲ ಸರಿಯಾಗಿ ಬಿಸಿಯಾದ ನಂತರ ಗ್ಯಾಸನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಬೇಕು. ಫಾಸ್ಟ್ ಇಡಬಾರ್ದು. ಫಾಸ್ಟ್ ಇಟ್ಟರೆ ಮೇಲೆ ಬೇಗನೆ ಕಪ್ಪಗಾಗಿ ಬಿಡ್ತದೆ ವಡೆ, ಮಧ್ಯದಲ್ಲಿ ಸರಿಯಾಗಿ ಬೇಯುವುದಿಲ್ಲ. ಒಮ್ಮೆ ಈ ಎಣ್ಣೆ ಸರಿಯಾಗಿ ಬಿಸಿಯಾದ ನಂತರ ಗ್ಯಾಸನ್ನು ಮೀಡಿಯಮಲ್ಲಿ ಇಟ್ಟು ನಂತರ ವಡೆ ಹಾಕಿಕೊಳ್ಬೇಕು. ಗ್ಯಾಸು ಸ್ಲೋ ಅಲ್ಲಿ ಕೂಡ ಇಡಬಾರ್ದು. ಸ್ಲೋ ಇಟ್ಟರೆ ಯಾವುದೇ ಆಗಲಿ, ಪೂರಿ ಆಗಲಿ, ನಾವು ಏನಾದರೂ ಕರಿದಾಗ ಎಣ್ಣೆ ಎಳೆದುಕೊಳ್ತದೆ ಅದು. ಹಾಗಾಗಿ ಮೀಡಿಯಮಲ್ಲಿ ಇಡಬೇಕು ಗ್ಯಾಸನ್ನು, ಫುಲ್ಲು ಸ್ಲೋವಲ್ಲಿ ಇಡಬಾರ್ದು. ವಡೆ ಎಣ್ಣೆಗೆ ಹಾಕಿದ ತಕ್ಷಣ ಇದನ್ನು ಮಗುಚಬಾರ್ದು. ಒಂದೆರಡು ನಿಮಿಷ ಬಿಟ್ಟು ಇದನ್ನು ಮಗುಚಿಕೊಳ್ಬೇಕು. ನೋಡಿ, ಈ ರೀತಿ ತಕ್ಷಣ ಮಗುಚಿದರೆ ಇದು ಪುಡಿ ಪುಡಿ ಆಗ್ತದೆ. ಯಾಕೆಂದರೆ ಹಸಿ ಹಸಿಯಾಗಿರ್ತದೆ, ಅದು ಪುಡಿ ಆಗ್ತದೆ. ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆದ ನಂತರ ಅದನ್ನು ಮಗುಚಿಕೊಳ್ಬೇಕು. ಆಮೇಲೆ ಪದೇ ಪದೇ ಮಗುಚುತ್ತಾ ಇದನ್ನು ಫ್ರೈ ಮಾಡಬೇಕು. ಒಂದೇ ಸೈಡಿಗೆ ಅದನ್ನು ಫ್ರೈ ಆಗಲಿಕ್ಕೆ ಬಿಡಬಾರ್ದು. ಈ ವಡೆ ತುಂಬಾ ರುಚಿ ಆಗ್ತದೆ ತಿನ್ನಲಿಕ್ಕೆ ಕೂಡ. ನಮ್ಮ ಮನೆಯಲ್ಲಿ ಈ ವಡೆ ಎಲ್ಲರಿಗೂ ಇಷ್ಟ ಆಗಿದೆ. ನೀವು ಖಂಡಿತ ಈ ವಡೆನ ಒಂದು ಸಲ ಮಾಡಿ ತಿನ್ನಿ. ಮಾಡಲಿಕ್ಕೂ ತುಂಬ ಈಸಿಯಾಗಿದೆ, ಏನೂ ಕಷ್ಟ ಇಲ್ಲ, ಕೈಗೆ ಅಂಟ್ಕೊಳ್ಳೋದಿಲ್ಲ ಅಥವಾ ವಡೆ ಮಾಡಲಿಕ್ಕೆ ಕೂಡ ಕಷ್ಟ ಇಲ್ಲ. ತುಂಬಾ ಈಸಿಯಾಗಿದ್ದು ಮಾಡಲಿಕ್ಕಾಗ್ತದೆ. ನೋಡಿ, ಈಗ ಹೀಗೆ ಮಗುಚುತ್ತಾ ಇರಬೇಕು. ಮಗುಚುತ್ತಾ ಮಗುಚುತ್ತಾ ಇದನ್ನು ಫ್ರೈ ಮಾಡಬೇಕು. ಗ್ಯಾಸ್ ಫ್ಲೇಮ್ ಮೀಡಿಯಮಲ್ಲೇ ಇದೆ, ಫಾಸ್ಟ್ ಇಡಲಿಕ್ಕಿಲ್ಲ. ಈಗ ನೋಡಿ, ಇದು ಕೆಂಪಗಾಗ್ತಾ ಬಂದಿದೆ. ಈ ರೀತಿ ಸರಿಯಾಗಿ ಕೆಂಪಗಾಗಬೇಕು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಟರೆ ನಿಧಾನಕ್ಕೆ ಅದು ಫ್ರೈ ಆಗ್ತದೆ. ಗ್ಯಾಸ್ ಸ್ಲೋ ಇಟ್ಟರೆ ಎಣ್ಣೆ ಎಳೆದುಕೊಳ್ತದೆ, ಮೀಡಿಯಮ್ ಇಟ್ಟರೆ ಏನಾಗೋದಿಲ್ಲ. ನೋಡಿ, ಈಗ ವಡೆ ಫ್ರೈ ಆಗಿದೆ. ಈ ರೀತಿ ಸ್ವಲ್ಪ ಕೆಂಪಗಾಗ್ತಾ ಬರುವಾಗ ವಡೆಯನ್ನು ತೆಗಿಬೇಕು. ಅದನ್ನು ಮಾಡಿ ತಿಂದರೆ ಮಾತ್ರ ಇದರ ರುಚಿ ಹೇಗೆ ಅಂತ ಗೊತ್ತಾಗೋದು. ಒಂದ್ಸಲ ಅದನ್ನು ಖಂಡಿತ ಮಾಡಿ ನೋಡಿ. ಈ ಬೇಳೆಕಾಳುಗಳ ವಡೆ ಮಾಡಿ ತಿನ್ನದವರು ಒಂದ್ಸಲ ಖಂಡಿತ ಮಾಡಿ ತಿನ್ನಲೇಬೇಕು. ಈ ವಡೆ ನೋಡಿ, ಸ್ವಲ್ಪ ನೋಡಲಿಕ್ಕೆ ನಿಮಗೆ ಗಟ್ಟಿ ಥರ ಕಾಣ್ಬೋದು, ಆದರೆ ರುಚಿ ಅಂತೂ ತುಂಬಾ ಚೆನ್ನಾಗಿದೆ. ಮತ್ತು ಇದು ಎಣ್ಣೆ ಕೂಡ ಎಳೆದುಕೊಳ್ಳೋದಿಲ್ಲ, ಅಷ್ಟು ಒಳ್ಳೆಯದಾಗ್ತದೆ. ಹಾಗೆಯೇ ಇವತ್ತಿನ ರೆಸಿಪಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ರೆಸಿಪಿಗಾಗಿ Rekha Kitchen Mangalore YouTube channel subscribe ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು.